ಹೆಣ್ಣು ಮಕ್ಕಳೇ ಹುಷಾರ್ ಹುಷಾರ್ ಹುಷಾರ್. ಯಾಕೆ ಈ ರೀತಿಯಾಗಿ ಹೇಳ್ತಾ ಇದ್ದೀವಿ ಅಂತಂದ್ರೆ, ರಾಜ್ಯದಲ್ಲಿ heart attack ಹೆಚ್ಚಾಗ್ತಾ ಇರೋ ವೇಳೆ ಮತ್ತೆ ಶಾಕ್. ರಾಜ್ಯದಲ್ಲಿ heart attack ಹೆಚ್ಚಾಗಿರೋ ವೇಳೆ ಮತ್ತೆ ಶಾಕ್, ಶಾಕಿಂಗ್ ವರದಿಯೊಂದು ಗ್ಯಾರಂಟಿ ನ್ಯೂಸ್ಗೆ ಲಭ್ಯವಾಗಿದೆ. ಹೆಣ್ಣು ಮಕ್ಕಳಲ್ಲೂ ಕೂಡ ಹೃದಯಾಘಾತದ ಸಂಖ್ಯೆ ಏರಿಕೆ ಆಗ್ತಾ ಇದೆ. ಹೆಣ್ಣು ಮಕ್ಕಳಿಗೆ ಕಾಡ್ತಾ ಇದೆ ಹೃದಯ ಸಂಬಂಧಿ ಕಾಯಿಲೆ, ಎದೆನೋವು ಮತ್ತು heart attack ಎಂಬ ಮಾರಿ ಹೆಣ್ಣು ಮಕ್ಕಳನ್ನೂ ಕೂಡ ಕಾಡುವುದಕ್ಕೆ ಶುರುವಾಗಿದೆ. ಆಸ್ಪತ್ರೆಗೆ ಬರುವ ಹೆಣ್ಣು ಮಕ್ಕಳ ಸಂಖ್ಯೆ ಕೂಡ ಹೆಚ್ಚಳವಾಗ್ತಾ ಇದೆ. ಹೆಣ್ಣು ಮಕ್ಕಳ ಜೀವನ ಶೈಲಿ, ಆಹಾರ ಪದ್ಧತಿಯಿಂದಲೇ heart attack ಆಗ್ತಾ ಇದೆ. ಕೆಲಸದ ಒತ್ತಡ, ನಿದ್ರಾಹೀನತೆಯಿಂದಲೇ ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಜಯದೇವ ಆಸ್ಪತ್ರೆಯಲ್ಲಿ 20% ರೋಗಿಗಳು ಹೆಚ್ಚಳರಾಗಿದ್ದಾರೆ. ಅದರಲ್ಲಿ 10% ಮಹಿಳೆಯರೇ ಹೆಚ್ಚು ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನೇನ್ ಮಾಡೋಕ್ಕಾಗತ್ತೆ ನೋಡಿ, ಹೆಣ್ಮಕ್ಳಿಗೆ ಒತ್ತಡ ಸಹಜವಾಗಿಯೇ ಇರುತ್ತೆ. ಆಫೀಸಲ್ಲಿ ಕೆಲಸ ಮಾಡಬೇಕು, ಮನೇಲೂ ಕೂಡ ಕೆಲಸ ಮಾಡಬೇಕು. ಆಫೀಸಲ್ಲಿ ಟೆನ್ಷನ್ಗಳು ಕೂಡ ಇರುತ್ತೆ. ಆ ಟೆನ್ಷನ್, ಆ ಒತ್ತಡ ತಾಳೋದಕ್ಕೆ ಸಾಧ್ಯ ಆಗೋದೇ ಇಲ್ಲ. ಮತ್ತು ಮನೇಲಿ ಹೋಗು ದುಡಿ, ಇದೇ ಆಗೋಗ್ಬಿಡುತ್ತೆ ಹೆಣ್ಮಕ್ಳಿಗೆ. ಯಾರೂ ಸಹಾಯ ಮಾಡೋದಕ್ಕೆ ಇರೋದೇ ಇಲ್ಲ. ಹೆಣ್ಮಕ್ಳು ಕಷ್ಟನೋ ಸುಖನೋ ಮಾಡಬೇಕಲ್ಲ. ಸೊ ಹಾಗಾಗಿ ಇದೀಗ ಹೆಣ್ಮಕ್ಳಲ್ಲೂ ಕೂಡ ಹೃದಯಾಘಾತ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಪಾಪ ಬೆಳಗ್ಗೆ ಎದ್ದ ಸಂದರ್ಭದಿಂದಲೂ ಹಿಡಿದು ರಾತ್ರಿ 11 ಗಂಟೆವರೆಗೂ ಕೂಡ ದುಡಿತಾನೇ ಇರ್ತಾರೆ ಪಾಪ ಹೆಣ್ಮಕ್ಳು, ಬಿಡುವೇ ಸಿಗೋದಿಲ್ಲ. ಕೆಲಸ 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 ಅಂತ ಅನ್ಕೊಂಡು ಹೆಣ್ಮಕ್ಳು ತಮ್ಮ ಆರೋಗ್ಯದ ಮೇಲೆ ನಿಗಾ ಇಡೋದಿಲ್ಲ. ಏನೊಂದು 10 ನಿಮಿಷ ಈ ಕೆಲಸ ಆಯ್ತು, ಇದು ಮುಗಿಸ್ಬಿಡೋಣ, ಆಮೇಲೆ ತಿಂಡಿ ತಿಂದ್ರಾಯ್ತು, ಆಮೇಲೆ ಊಟ ಮಾಡಿದ್ರಾಯ್ತು ಅಂತ ನೆಗ್ಲೆಕ್ಟ್ ಮಾಡಿಬಿಡ್ತಾರೆ. ಆಮೇಲೆ ಇನ್ನು ಮಧ್ಯಾಹ್ನ ಆಯಿತು ಅಂತಂದರೆ ಏನೊಂದು ಅರ್ಧ ಗಂಟೆ ತಿನ್ನೋಣ, ಈ ಕೆಲಸ ಇದೆ ಅಲ್ಲ, ಅನ್ನ ಮಾಡಿಬಿಡ್ಬೇಕು, ಸಾಂಬಾರು ಮಾಡಿಬಿಡ್ಬೇಕು ಅಂತ ಹೇಳಿ ಬ್ಯುಸಿಯಾಗಿರ್ತಾರೆ ಪಾಪ. ಇನ್ನು ರಾತ್ರಿ ಆಯಿತು, ಇನ್ನು ಸಂಜೆ ಆಯಿತು ಅಂತಂದರೆ ಮಕ್ಕಳು ಬರ್ತವೆ, ಇನ್ನು ಮಕ್ಕಳನ್ನ ನೋಡ್ಕೊಳ್ಬೇಕು. ಸೊ ಹಾಗಾಗಿ ಇತ್ತೀಚೆಗೆ ಹೆಣ್ಮಕ್ಳಿಗೆ ಬರ್ಡನ್ ಜಾಸ್ತಿ ಆಗ್ತಾ ಇದೆ. ಕೆಲಸದ ಒತ್ತಡ ಮತ್ತು ನಿದ್ದೆ ಮಾಡೋದಕ್ಕೂ ಕೂಡ ಅವರಿಗೆ ಸಾಧ್ಯ ಆಗೋದಿಲ್ಲ. ಇನ್ನೇನು ಮಾಡ್ತಾರೆ, ರಾತ್ರಿ 11 ಗಂಟೆಗೆ ಮಲ್ಕೊಂಡು ಮತ್ತೆ ಬೆಳಗ್ಗೆ ಆಗಲೇ 5 ಗಂಟೆಗೆ ಎದ್ದೇಳ್ತಾರೆ. ಮತ್ತೆ ಬಡಿಬೇಕು, ಅಡುಗೆ ಮಾಡಬೇಕು, ತಿಂಡಿ ಮಾಡಬೇಕು, ಮಕ್ಕಳನ್ನ ಶಾಲೆಗೆ ಕಳಿಸ್ಬೇಕು, ಗಂಡನ್ನ ಕೆಲ್ಸಕ್ಕೆ ಕಳಿಸ್ಬೇಕು. ಇದೇ ಆದರೆ ಇನ್ನು ಎಲ್ಲಿ ಅವರು ತಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಅವರು ಗಮನ ಹರಿಸೋದಕ್ಕೆ ಸಾಧ್ಯ ಆಗತ್ತೆ ಹೇಳಿ? ಸೊ ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಮತ್ತು ವರ್ಷಗಳಲ್ಲಿ ಈ ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗ್ತಾ ಇದೆ.
ಎಸ್, ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನನ್ನ ಕಲೀಗ ಚರಣ್ ಫೋನು ಸಂಪರ್ಕದಲ್ಲಿದ್ದಾರೆ. ಎಸೇನು ಚರಣ್, ಇತ್ತೀಚಿನ ದಿನಗಳಲ್ಲಿ ಹೆಣ್ಮಕ್ಳಲ್ಲೂ ಕೂಡ heart attack ಸಮಸ್ಯೆ ಹೆಚ್ಚಾಗಿ ಕಾಡೋದಕ್ಕೆ ಶುರು ಆಗ್ತಾ ಇದೆ, ಕಾರಣ ಏನಂತೆ ಅಂತ ಹೇಳಿ.
ಎಸ್ ರಮ್ಯಾ, ಪ್ರಮುಖವಾಗಿ ಹಾಸನದ ಪ್ರಕರಣದ ಬಳಿಕ ಸಾಲು ಸಾಲು ಹೃದಯಾಘಾತಗಳ ತನಿಖೆಗೆ ಈಗಾಗಲೇ ಆರೋಗ್ಯ ಇಲಾಖೆ, ಅದರ ಜೊತೆ ಜೊತೆಗೆ ವೈದ್ಯಕೀಯ ಶಿಕ್ಷಣ ಇಲಾಖೆ ಅಧೀನದಲ್ಲಿ ಬರುವಂತಹ ಜಯದೇವ ಆಸ್ಪತ್ರೆ ಒಂದು ತನಿಖೆಯನ್ನ ನಡೆಸ್ತಾ ಇರುವಂತದ್ದು. ಪ್ರಮುಖವಾಗಿ ಇದರಲ್ಲಿ ಒಂದಿಷ್ಟು ಅಂಶಗಳು ಬಹಿರಂಗ ಆಗ್ತಾ ಇದೆ. ಮಹಿಳೆಯರಲ್ಲೇ ಹೆಚ್ಚು ಹೃದಯಾಘಾತ ಪ್ರಕರಣಗಳು ಕೂಡ ಪತ್ತೆ ಆಗ್ತಾ ಇರುವಂತದ್ದು. ಪ್ರಮುಖವಾಗಿ ಮಹಿಳೆಯರಲ್ಲಿ ಈ ಹಿಂದೆಗೆ ಹೋಲಿಕೆ ಮಾಡಿದ್ರೆ 20% ಏರಿಕೆ ಆಗಿದೆ ಮಹಿಳೆಯರಲ್ಲಿ ಹೃದಯಾಘಾತ ಆಗುವಂತಹ ಸಂಖ್ಯೆ, ಮತ್ತೆ ಆಸ್ಪತ್ರೆಗೆ ಬರುವಂತಹ ಮಹಿಳೆಯರ ಸಂಖ್ಯೆ ಕೂಡ ಏರಿಕೆ ಆಗ್ತಾ ಇದೆ. ಏನು ಕಳೆದ ಈ ಒಂದು ಪ್ರಕರಣಗಳು ಆದ ಬಳಿಕ ಜಯದೇವ ಆಸ್ಪತ್ರೆಗೆ ಬರುವಂತಹ ರೋಗಿಗಳ ಸಂಖ್ಯೆ ಹೆಚ್ಚಳವಾಗಿತ್ತು. 20% ನಷ್ಟು ರೋಗಿಗಳ ಸಂಖ್ಯೆ ಹೆಚ್ಚಳ ಆಗಿತ್ತು. ಅದರಲ್ಲಿ 15% ನಷ್ಟು ಮಹಿಳೆಯರೇ ಬರ್ತಾ ಇದ್ದಾರೆ. ಇದಕ್ಕೆ ಪ್ರಮುಖ ಕಾರಣ ಆಗ್ತಾ ಇರುವಂತದ್ದು ಈಗಿನ ಜೀವನ ಶೈಲಿ, ಮತ್ತೆ ಈಗ ಮಹಿಳೆಯರು ಕೂಡ ಕೆಲಸಕ್ಕೆ ಹೋಗ್ತಾ ಇರುವಂತದ್ದು, ಅವರಲ್ಲಿ ಮಾನಸಿಕ ಒತ್ತಡಗಳು ಹೆಚ್ಚಾಗ್ತಾ ಇರುವಂತದ್ದು, ಮತ್ತೆ ಆ ಒಂದು ಮಾನಸಿಕ ಒತ್ತಡವನ್ನ ಅವ್ರಿಗೆ ಮೇಂಟೈನ್ ಮಾಡುವಂತದ್ದು, ಮತ್ತೆ ಅದನ್ನ ನಿಭಾಯಿಸುವಂತಹ ಶಕ್ತಿ ಇಲ್ಲದೆ ಇರುವಂತಹ ಕಾರಣಕ್ಕೆ ಅವರ ಹಾರ್ಟ್ಗಳು ವೀಕ್ ಆಗ್ತಾ ಇರುವಂತದ್ದು, ಮತ್ತೆ ಕುಟುಂಬ ಮತ್ತೆ ಕೆಲಸ ಎರಡನ್ನೂ ಕೂಡ ಮೇಂಟೈನ್ ಮಾಡುವಂತಹ ಜವಾಬ್ದಾರಿ ಮಹಿಳೆಯರಿಗೆ ಇರೋದ್ರಿಂದಾಗಿ ಎಲ್ಲ ಒತ್ತಡಗಳಿಂದ heart attack ನಲ್ಲಿ ಮಹಿಳೆಯರ ಸಂಖ್ಯೆ ಹೆಚ್ಚಳ ಆಗ್ತಾ ಇರುವಂತದ್ದು. ಪ್ರಮುಖವಾಗಿ ಒಂದಿಷ್ಟು ಕಾರಣಗಳನ್ನ ನೋಡ್ಕೊಂಡು ಹೋಗೋದಾದ್ರೆ ಜೀವನ ಶೈಲಿ ಬದಲಾಗ್ತಾ ಇದೆ. ಈ ಹಿಂದೆ ಮಹಿಳೆಯರು ಬರೀ ಮನೆ ಕೆಲಸಗಳಲ್ಲಿ ಮತ್ತೆ ಇತರ ಕೆಲಸಗಳಿಗೆ ಹೋಗ್ತಾ ಇದ್ರು. ಆದ್ರೆ ಜೀವನ ಶೈಲಿ ಬದಲಾಗ್ತಾ ಇದ್ದಂತೆ ಅವರ ಆಹಾರ ಪದ್ಧತಿಗಳಾಗಿರಬಹುದು, ಮತ್ತೆ ಅವರ ಒಂದಿಷ್ಟು ನಡವಳಿಕೆಗಳು, ಧೂಮಪಾನ ಆಗಿರ್ಬೋದು, ಮದ್ಯಪಾನ ಆಗಿರ್ಬೋದು, ಈ ರೀತಿಯಾದಂತಹ ಚಟುವಟಿಕೆಗಳಲ್ಲಿ ಮಹಿಳೆಯರು ತೊಡಗಿಕೊಳ್ಳೋದ್ರಿಂದಾಗಿ ಅವರ ಹೃದಯ ವೀಕ್ ಆಗ್ತಾ ಇದೆ ಅನ್ನುವಂತಹ ಒಂದು ವರದಿಯನ್ನ ಜಯದೇವ ಆಸ್ಪತ್ರೆ ಈಗಾಗಲೇ ನೀಡಿರುವಂತದ್ದು.
ಓಕೆ,
ರಮ್ಯಾ.
Thank you ತಮ್ಮೆಲ್ಲ.